ಈ ಬಾರಿಯ ದೀಪಾವಳಿ ಹಬ್ಬವನ್ನ GST ತೆರಿಗೆ ಇಳಿಕೆಯಿಂದ ಎಲ್ಲರೂ ಅತ್ಯಂತ ಹರ್ಷದಾಯಕವಾಗಿ ಆಚರಿಸಲು ಸಾಧ್ಯ ಆಯಿತು. GST ದರ ಇಳಿಕೆಯಾಗಿದೆ ಎಂಬುದರ ಬಗೆಗಿನ ಮಾಹಿತಿಯುಳ್ಳ ಕರಪತ್ರವನ್ನ ಶಾಸಕ ವೇದವ್ಯಾಸ್ ಕಾಮತ್ ನೇತೃತ್ವದಲ್ಲಿ ಮನೆ ಮನೆಗೆ ಹಂಚಲಾಯಿತು. ಆದರೆ ಈಗ ಇಲ್ಲಿನ ಕಾಂಗ್ರೆಸ್ ನಾಯಕರಿಗೆ ಉರಿ ಹತ್ಕೊಂಡಿತು ಅಂತ ದಕ್ಷಿಣ ಕನ್ನಡ ಬಿಜೆಪಿ ಜಿಲ್ಲಾ ವಕ್ತಾರ ಅರುಣ್ ಜೆ ಶೇಟ್ ವ್ಯಂಗ್ಯವಾಡಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, GST ದರ ಇಳಿಕೆಯಿಂದ ಕಾಂಗ್ರೆಸ್ಗೆ ಹೊಡೆತ ಬಿದ್ದಿದೆ. ಪತ್ರಿಕಾಗೋಷ್ಠಿ ಮಾಡಿ ಕಾಂಗ್ರೆಸ್ಸಿಗರು ಅಸೂಯೆ ಹೊರಹಾಕಿದ್ದಾರೆ. ಅವರು ಅವರವರ ಸುಧಾರಣೆಗಾಗಿ ಮಾತ್ರ ಲಕ್ಷ್ಯ ಕೊಟ್ಟಿದ್ದಾರೆ. ಜನಪರವಾಗಿ ಏನ್ ಕೆಲಸ ಮಾಡಿಲ್ಲ. ರಾಜ್ಯದಲ್ಲಿ ಪ್ರತಿ ವಿಷಯದಲ್ಲೂ ದರ ಏರಿಕೆ ಮಾಡಿದ್ದಾರೆ. ಸಾಧ್ಯವಾದ್ರೆ ಅದನ್ನು ಕಡಿಮೆ ಮಾಡಲಿ, ಒಳ್ಳೆಯದನ್ನ ಹೊಗಳೋದು ಬಿಟ್ಟು ಅಸೂಯೆ ಪಡೋಲ್ಲ ಅಂತ ತಿರುಗೇಟು ನೀಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ವಕ್ತಾರ ಡೊಂಬಯ್ಯ ಅರಳ, ದಕ್ಷಿಣ ಮಂಡಲ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸರ್ತಿಯ ದೀಪಾವಳಿಯು ಕೂಡ ಈ GST ತೆರಿಗೆ ಏನಿದೆ ಅದರ ಇಳಿಕೆ ಮಾಡುವಂಥದರ ಪರಿಣಾಮವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯವಹಾರ ಮಾಡಲಿಕ್ಕಾಯಿತು. ಜನರ ಖರೀದಿ ಕೂಡ ಜಾಸ್ತಿ ಆಗಿದೆ. ಒಂದು ದೀಪಾವಳಿಯನ್ನು ಬಹಳ ಹರ್ಷದಿಂದ ಆಚರಣೆ ಮಾಡುವಂತಹ ಒಂದು ವಿಷಯ ನಡೆದದ್ದು ನಮ್ಗೆ ಗೊತ್ತಿದೆ. ಇದು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ತಟ್ಟಿರತಕ್ಕಂಥ, ಒಂದು ಮುಟ್ಟಿರತಕ್ಕಂಥ ವಿಚಾರ. ಹಾಗಿರತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ವಸ್ತುಗಳಿಗೆ ಎಷ್ಟೆಷ್ಟು GST ಇಳಿಕೆಯಾಗಿದೆ, ನಮ್ಮ ರಾಜ್ಯ ಸರ್ಕಾರದಾದ್ರೆ ಎಷ್ಟು ಏರಿಕೆಯಾಗಿದೆ ಅಂತ ಹೇಳಬೇಕಿತ್ತು. ಆದ್ರೆ ಕೇಂದ್ರ ಸರ್ಕಾರದ ನಡೆ ಎಷ್ಟು GST ದರಗಳು ಇಳಿಕೆಯಾಗಿವೆ ಅನ್ನುವಂತಹ ಒಂದು ಮಾಹಿತಿ ಉಳ್ಳಂತಹ ಒಂದು ಕರಪತ್ರವನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸುವಂತಹ ಕಾರ್ಯವನ್ನು ನಮ್ಮ ವೇದವ್ಯಾಸ್ ಕಾಮತ್ರು, ಯಾರು ನಮ್ಮ ಮಂಗಳೂರು ನಗರ ದಕ್ಷಿಣದ ಶಾಸಕರಿದ್ದಾರೋ ಅವರು ಮಾಡಿರುವಂಥದ್ದು. ಆದರೆ ನಮ್ಮ ಇಲ್ಲಿಯ ಕಾಂಗ್ರೆಸ್ನವರಿಗೆ ಈ ಐವನ್ MLC ಆಗಿರತಕ್ಕಂಥ ಐವನ್ ಡಿಸೋಜಾರ್ ಅವರಿಗೆ ಮತ್ತೆ ಈ ಪದ್ಮರಾಜ್ ಅವರಿಗೆ ಒಂದು ಉರಿ ಹತ್ತಿಕೊಳ್ತು. ರಾಜ್ಯದಲ್ಲಿ ನೋಡಿದ್ರೆ ಪ್ರತಿಯೊಂದು ವಿಷಯಗಳಿಗೆ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಪಹಣಿ ಪತ್ರಿಕೆಗಳಿಗಿರಬಹುದು, ಇಂಧನಕ್ಕಿರಬಹುದು, ಹಾಲಿಗಿರಬಹುದು, ಎಲ್ಲದಕ್ಕೂ ದರಗಳು ಜಾಸ್ತಿ ಆಗ್ತಾ ಇದೆ. ಆದರೆ ತೆರಿಗೆ, GST ತೆರಿಗೆಯನ್ನು ಇಳಿಸುವುದು ಮಾತ್ರವಲ್ಲ, ಇದು ಪ್ರತಿ ಮನೆ ಮನೆಗೆ ತಲುಪಿಸ್ತಾ ಇದ್ದಾರಲ್ವಾ, ಇದರಿಂದ ಕಾಂಗ್ರೆಸ್ಗೆ ಹೊಡೆತ ಬೀಳುತ್ತೆ ಅನ್ನತಕ್ಕಂಥ ಒಂದು ಮನಸ್ಥಿತಿಗೆ ಅವರು ಬಂದ್ಬಿಟ್ರು.